ನೋಡಿ ನನ್ನ ಬಟ್ಟೆಗಳು.
ಇಪ್ಪತ್ತು ಸಾವಿರ ಅಂತೆ ಫ್ರೆಂಡ್ಸ್, ಇಪ್ಪತ್ತು ಸಾವಿರ ರೂಪಾಯಿ.
ಹಾಯ್ ಫ್ರೆಂಡ್ಸ್
ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಇವತ್ತು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಾನು ನಿಮಗೆ ಆಲ್ರೆಡಿ ಸ್ಯಾರಿ ಕಲೆಕ್ಷನ್ ಹೇಳಿದ್ದೆ ಅಲ್ವಾ? ಸೊ ಇವತ್ತು ವಿಡಿಯೋ ಫುಲ್ಲು ನನ್ನ ಮಗನೇ ಮಾತಾಡ್ತಾನಂತೆ. ಬನ್ನಿ, ಅವನು ನಿಮಗೇನೋ ತೋರಿಸ್ಬೇಕಂತೆ, ಏನು ತೋರಿಸ್ತಾನೆ ಏನು ಹೇಳ್ತಾನೆ ಅಂತ ಅವನ ಬಾಯಾರೆ ಕೇಳಿರಿ. ಹೇಳು ಫಸ್ಟು ಏನು ಹೇಳಬೇಕು ಅಂದ್ಕೊಂಡಿದ್ದೀಯ ಅಂತ.
ಫ್ರೆಂಡ್ಸ್ ಇದು ನಮ್ಮ ಮಮ್ಮಿ ಸ್ಯಾರಿ ಕಲೆಕ್ಷನ್ ತೋರಿಸ್ತಾರಲ್ಲ, ಅದಕ್ಕೆ ಅವತ್ತು ಅದಕ್ಕೆ ಇವತ್ತು ನಾನು ನನ್ನ ಬಟ್ಟೆ ಕಲೆಕ್ಷನ್ ತೋರಿಸೇ ತೋರಿಸ್ತೀನಿ.
ನೋಡ್ತಾ ಅವ್ನ ಬಟ್ಟೆ ತೋರಿಸ್ತಾನಂತೆ. ಬನ್ನಿ, ಅವನ ಹತ್ರ ಎಷ್ಟೊಂದು ಬಟ್ಟೆ ಇದೆ ಅಂತ ತೋರಿಸ್ತೀನಿ.
ನನ್ನ ಬಟ್ಟೆಗಳು ಚೆನ್ನಾಗೈತಂತ ನೋಡಿ ಮಾಡೆ ಕೊನೆ ತನಕ ನೋಡಿ. ಇದು ಎಲ್ಲ ನನ್ನ ಬಟ್ಟೆಗಳು. ಬನ್ನಿ ಒಂದೊಂದಾಗಿ ನನ್ನ ಬಟ್ಟೆ ತೋರಿಸ್ತೀನಿ.
ಇದು ಯಾವ ಬಟ್ಟೆ?
ನನ್ ನಂದು ಕ ಸ್ಕೂಲ್ದು ಕಲರ್ ಎಷ್ಟು ನೋಡಿ,
ಇದು ಸ್ಕೂಲ್ದು ಒಂದು ಕಲರ್ ಡ್ರೆಸ್.
ಕಲರ್
ಇದನ್ನ ಎಷ್ಟು ದಿನ ಹಾಕ್ಕೊಂಡು ಹೋಗ್ತೀಯಾ? ಟೂ ಡೇಸ್ ಹಾಕೋ ಹೋಗ್ತಾನೆ, ಸ್ಯಾಟರ್ಡೆ ಮತ್ತು ವೆಡ್ನೆಸ್ಡೇ ಈ ಡ್ರೆಸ್ ಹಾಕೋ ಹೋಗ್ತಾನೆ. ಯಾವ school?
Mother touch ಇಲ್ಲಿ
Abhyudaya public school. Next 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 ತಗೋ.
ಇದು
ನೆಕ್ಸ್ಟ್ ಯೂನಿಫಾರ್ಮು
ನೆಕ್ಸ್ಟ್ ಯೂನಿಫಾರ್ಮ್ ಇದು
ಅದಲ್ಲ, ಒಂದೊಂದಾಗಿ ನೀಟಾಗಿ ತೋರಿಸ್ಬೇಕು.
ಫ್ರೆಂಡ್ಸ್. ಇದನ್ನ ಇದು ಯೂನಿಫಾರ್ಮ್ ಬೈ
ಇದು ಯೂನಿಫಾರ್ಮೇ. ಇದನ್ನ ಅವನು ಇದು ಶರ್ಟ್ ಬಂದು ಕೆಳಗಡೆ
ಫ್ರೆಂಡ್ಸ್ ಹಂಗೆ ಅದ್ರ ಜೊತೆ ಹಿಂಗೆ ಚಡ್ಡಿ ಬರತ್ತಿಲ್ಲಿ
ಹಾಂ ಈ ಥರ ಬರುತ್ತೆ.
ಹಿಂದೆ ಹಾಕ್ಬಿಟ್ಟಿತ್ತು.
ಆಯಿತು, ಹಿಂಗೆ ಹಾಕೊಳ್ಳೋದು. ಇದನ್ನು ಇವನು ಫೋರ್ ಡೇಸ್ ಹಾಕೊಂಡು ಹೋಗ್ತಾನೆ. ಎಷ್ಟು ದಿನ ಹಾಕೊಂಡು ಹೋಗ್ತೀಯಾ?
Four days.
Four days. ಇವಾಗ ಸ್ಕೂಲ್ ಇಲ್ಲ ಅಲ್ವಾ, ಅದಕ್ಕೆ ಅದನ್ನು ನೀಟಾಗಿ ಮಡಚಿ ವಾಶ್ ಮಾಡಿ, ಸಾರಿ ವಾಶ್ ಮಾಡಿ ಮಡಚಿ ನೀಟಾಗಿ ಎತ್ತಿಡ್ತಾ ಇದ್ದೀವಿ.
ಹ್ಞೂ
ನೆಕ್ಸ್ಟ್ ಬಂದು ಇದು ತೋರಿಸೋ ಬಟ್ಟೆನ
ಇಲ್ಲಿ ಫ್ರೆಂಡ್ಸ್, ಯಾಕೆ ತೋರಿಸ್ತೀನಿ ಫ್ರೆಂಡ್ಸ್ ನೀವು ನಿಮ್ಗೆ ಒಂದ್ಸಲಿ
ಇಲ್ಲೇ ಕೂತ್ಕೊಂಡು ತೋರಿಸು. ಹಾಕೊಂಡೆ ಕಾಣಿಸಲ್ಲ ಅಲ್ಲಿ ಎದ್ದು ನಿಂತ್ಕೊಂಡ್ರೆ.
ಇಲ್ಲಿ
ನೋಡಿ, ಹಾಕೊಂಡು ತೋರಿಸ್ತಾ ಇದ್ದಾನೆ. ಸಖತ್ತಾಗೈತೆ. ಮೇಲ್ಗಡೆ ಏನು ಬರುತ್ತೆ?
ಪ್ಯಾಂಟ್.
ಜುಬ್ಬ ಜುಬ್ಬ ಬರುತ್ತೆ.
ಹ್ಞೂ
ಇದ್ರ ಮೇಲೆ ಇದನ್ನ ಹಾಕೊಳ್ಳೋದು, ಇದು ಇದ್ರ ಕೆಳಗಡೆ ಹಾಕೊಳ್ಳೋದು. ಇದು ಯಾರು ಕೊಡ್ಸಿರೋದು ಹೇಳಿ?
ರಮು ಅಂತೆ.
ರಮ್ಮು. ಇದು ನನ್ನ ತಂಗಿ ಕೊಡಿಸಿರೋದು ಅವನಿಗೆ ಹಬ್ಬಕ್ಕೆ ಅಂತ. ಲಾಸ್ಟು ಮಾರಿ ಹಬ್ಬದಲ್ಲಿ ಕೊಡಿಸಿದ್ಲು, ಬಟ್ ಅದನ್ನು ಅವನು ಹಬ್ಬದಲ್ಲಿ ಹಾಕೊಂಡಿದ್ದ ಅಲ್ವಾ.
ಹ್ಮ್
ನೆಕ್ಸ್ಟ್ ನೆಕ್ಸ್ಟ್ ಬಟ್ಟೆ ಎತ್ಕೋ, ಟೈಮ್ ಆಗ್ತಿದೆ ನೋಡಿ. ನಮಿತ್ತು ನಾನು ಬಟ್ಟೆ ತೋರಿಸಿದ್ದೀನಿ ಅಂದ್ಬಿಟ್ಟು ಅವನು ತೋರಿಸ್ತಾ ಇರೋದು. ನೀವು ಮಾತ್ರ ತೋರಿಸ್ತೀರಾ, ನಾನು ತೋರಿಸೋದು ಬೇಡವಾ ಅಂತ.
ಮಮ್ಮಿ ಮಮ್ಮಿ ದಂಡೆ ಪ್ಯಾಂಟ್ ಸಿಕ್ಕಿರು.
ಇದು ಜೀನ್ಸ್ ಪ್ಯಾಂಟು. ಇದನ್ನು ಲಾಸ್ಟ್ ಇಯರು ಇವಂದು ಬರ್ಡೇಗೆ ಅಂತ ತೊಗೊಂಡ್ವಿ. ಸ್ವಲ್ಪ ನಡ ದೊಡ್ಡದಾಗ್ಬಿಡ್ತು. ನಾವು ಸಡನ್ಲಿ ಅಲ್ಲಿ ಸೈಜ್ ನೋಡಲಿಲ್ಲ, ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ತೊಗೊಂಡು ಬಂದ್ಬಿಟ್ಟೆ. ಬಟ್ ಇದು ದೊಡ್ಡದಾಗೋಯ್ತು, ಬೇಡ ಹಾಕ್ಬೇಡ.
ಇದು ಯಾಕಂತ ತೋರಿಸ್ತೀನಿ ಫ್ರೆಂಡ್ಸ್.
ಸೊ ಹಾಗಾಗಿ ಇದನ್ನು ನಾನು ಜಾಸ್ತಿ ವೇರ್ ಮಾಡಿಸಿಲ್ಲ, ಇನ್ನೊಂದು ಸ್ವಲ್ಪ ದೊಡ್ಡವನಾದಾಗ ಹಾಕೋಣ ಅಂದ್ಬಿಟ್ಟು ಅವತ್ತೊಂದಿನ ಬರ್ಡೇ ದಿನ ಹಾಕಿದ್ದು ಹಾಗೆ ಎತ್ತಿ ಇಟ್ಟಿರೋದು.
ಹ್ಮ್
ನೆಕ್ಸ್ಟ್ ಇದು ಎಲ್ಲೋ.
ನೆಕ್ಸ್ಟ್ ಇದು
ಇದು ಕೂಡ ಜುಬ್ಬ ಮತ್ತು ಪ ಕುರ್ತಾ ಟೈಪ್ ಇರೋದು. ಇದು ತುಂಬಾ ಚೆನ್ನಾಗಿದೆ. ಇದನ್ನು ನಾವು ಯಾವಾಗ ತಗೊಂಡಿದ್ದು ಅಂದರೆ ಹೇಳಪ್ಪ,
ಫ್ರೆಂಡ್ಸ್, ಇಲ್ಲ ರೀ, ಅದ್ರ ಜೊತೆ ಇನ್ನೊಂದು ಚುಬ್ಬ ಬಂದೈತೆ.
ಆ ಥರ ಕೋಟ್, ಅದು ಜುಬ್ಬ ಅಲ್ಲ ಅದು, ಇದ್ರ ಮೇಲೆ ಕೋಟ್ ಹಾಕೊಳ್ಳೋದು.
ಇಲ್ಲಿ
ಇದು ಕೂಡ ಸಂಕ್ರಾಂತಿ ಹಬ್ಬದಲ್ಲಿ ಇವನಿಗೆ ನಾನು ಎಳ್ಳು ಬೀರಬೇಕು ಅಂತ ಹೇಳ್ಬಿಟ್ಟು ತಗೊಂಡಿದ್ದು. ಇದು ಎರಡು ಥರ ಇದೆ ಇದಕ್ಕೆ ಪ್ಯಾಂಟು. ಯಾವ ಥರ ಅಂದರೆ ಒಂದು ನಾರ್ಮಲ್ ಪ್ಯಾಂಟ್ ಥರ ಬಂದಿದೆ ಈ ಥರ. ತುಂಬ ಇದೆ, ಬಟ್ಟು ನಂದೇ ಲಾಸ್ಟ್ ವೀಡಿಯೋದಲ್ಲಿ ಸ್ಯಾರಿದು ನಾನು ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟೆ, ಯಾಕೆಂದರೆ ಲೆಂತಿ ವೀಡಿಯೋ ಆದರೆ ನಿಮಗೂ ನೋಡೋಕ್ಕೂ ಬೇಜಾರಾಗ್ಬಿಡುತ್ತೆ ಅಂತ. ಸೊ ಇವಾಗಲೂ ಅಷ್ಟೇ, ಒಂದು ಮೇನು ಅಂದರೆ ಹೊರ್ಗಡೆ ಹಾಕೋಗೋಂಥದ್ದು ಏನಿದೆ ಡ್ರೆಸ್ಗಳು ತೋರಿಸೋ ಅಂಥದ್ದು ಅಂಥದ್ದನ್ನ ಮಾತ್ರ ತೋರಿಸ್ತಾ ಇರೋದು. ನೆಕ್ಸ್ಟ್ ಇದು ಯಾರ ಮದುವೆಲಿ ತಗೊಂಡಿದ್ದು?
ರಮಂತೆ
ಹಾಂ, ನನ್ನ ತಂಗಿ ಮದುವೆಲಿ ಇವನಿಗೆ ಅಂತ ಕೊಡಿಸಿರೋದು. ವೈಟ್ ಶರ್ಟು. ಇದ್ಯಾವ ಕಲರ್ ಇತ್ತು?
ಬ್ರೌನ್,
ಬ್ರೌನಾ? ಪರ್ ಕುತ್ಕೊಂಡು ಹೇಳು.
ಪರ್ಪಲ್ purple.
Purple Colour pant ಮತ್ತು ಕೋಟ್.
ಹ್ಮ್ ಇಲ್ಲಿ ಫ್ರೆಂಡ್ಸ್ ಒಂದ್ಸಲ ಒಂದ್ಸಲ
ಇದಕ್ಕೆ ಅಂತ ಲೈಟಿಂಗ್ದು ಶೂ ತಗೊಂಡಿದ್ದ. ಬಿಡು ಸಾಕು, ಎಲ್ಲನೂ ಹಾಕಿ ಹಾಕಿ ನೋಡ್ದೆ,
ಅದದು ಸೆಲ್ಲು ಡೌನ್ ಆಗುತ್ತೆ ಫ್ರೆಂಡ್ಸ್.
ಸೆಲ್ಲು ಡೌನ್ ಆಗಿಬಿಟ್ಟು ಇವಾಗ ಅದನ್ನು ಎತ್ತಿ ಇಟ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ನೆಕ್ಸ್ಟ್ ನೆಕ್ಸ್ಟ್ ಬಂದು ಈ ಡ್ರೆಸ್ಸು. ಇದು ಎರಡನೇ ವರ್ಷದ ಬರ್ಡೇಲಿ ಇವರವ್ವ ಅಂದರೆ ನಮ್ಮತ್ತೆ ಇವನಿಗೆ ಕೊಡಿಸಿರೋ ಬಟ್ಟೆ ಇದು. ಶೂಟ್ ರೀತಿ ಇದೆ ನೋಡಿ, ಪ್ಯಾಂಟ್ ಈ ಥರ ಬರುತ್ತೆ ಮತ್ತು ಕೋಟ್
ಕೋಟ್
ಬ್ಲೂ ಕಲರ್ದು ತುಂಬಾ ಚೆನ್ನಾಗಿದೆ.
ಇಲ್ಲಿ ಇಲ್ಲಿ ಫ್ರೆಂಡ್ಸ್ ಇಲ್ಲೊಂದು ಜೊಬ್ಬು ಬರತ್ತೆ,
ಇಲ್ಲಿ ಎರಡು ಜೇಬಿದೆ. ಸೊ ಹ್ಞೂ ಮತ್ತು ಇಲ್ಲಿ ಸ್ಟೋನ್ದು
ಆಮೇಲೆ ಇಲ್ಲೊಂದು ಜೊಬ್ಬು
ಪಿನ್ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ. ಇದನ್ನು ಒಂದೆರಡು ಸಲನೇನೋ ಹಾಕಿರೋದಷ್ಟೇ, ಒಬ್ರದ್ದು ರಿಲೇಟಿವ್ ಮದುವೆಲಿ. ಅದನ್ನು ಬಿಟ್ಟರೆ ಒಂದು ಬರ್ಡೇಲಿ ಹಾಕಿರೋದಷ್ಟೇ, ಅದಾದಮೇಲೆ ನಾನು ಹಾಕಿಲ್ಲ. ಅದಾದಮೇಲೆ ಇದು ಇದಂತೂ my favourite ಬಟ್ಟೆ. ಯಾಕೆಂದರೆ ಇದು ಡ್ಯಾ ಈಗ ರೀಸೆಂಟಾಗಿ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ಗೆ ಅಂತ ತೊಗೊಂಡಿದ್ದು. ಆ್ಯಕ್ಚುಲಿ ಈ ಡ್ರೆಸ್ಸು ನನಗೆ ಇಷ್ಟನೇ ಇರಲಿಲ್ಲ, ಆನ್ಲೈನಲ್ಲಿ ತರಿಸ್ಬೇಕಲ್ಲ ಅಂತ. ಬಟ್ಟು ಬಂದಾಗಲೂ ಅಷ್ಟೇ ನಂಗೆ ತು ನಿಜವಾಗ್ಲೂ ಇಷ್ಟ ಆಗಲಿಲ್ಲ, ಏನು ಹಿಂಗೆ ಬಂದೈತೆ ಅಂದ್ಕೊಂಡೆ.
ಫ್ರೆಂಡ್ಸ್, ಇನ್ನೊಂದು ಕಡೆ ಹಂಗೆ ಹಿಂಗೈತೆ.
ಅದಾದಮೇಲೆ ಅವನ ಸೈಜ್ಗೆ ಸ್ಟಿಚ್ ಮಾಡಿಸಿ ಅವನಿಗೆ ವೇರ್ ಮಾಡಿಸಿದ್ಮೇಲಂತೂ ನನ್ನ ಮಗ ರಾಜ ರಾಜನ ಥರ ಕಾಣಿಸ್ತಾ ಇದ್ದಾನೆ.
ಹ್ಮ್ ಹ್ಮ್ ಏನಪ್ಪ
ಅವ್ನ ಫೋಟೋ ಇಲ್ಲಿ ಸೈಡಲ್ಲಿ ಹಾಕ್ತೀನಿ ನೋಡಿ, ಪ್ರತಿ ಡ್ರೆಸ್ದು ಫೋಟೋ ಹಾಕಿರ್ತೀನಿ ನೋಡಿ. ತುಂಬ ಚೆನ್ನಾಗಿದೆ. ಮೆರೂನ್ ಕಲರ್ದು ಜುಬ್ಬ.
ಇಲ್ಲಿ ಫ್ರೆಂಡ್ಸ್ ಹಂಗೆ ಇದು.
ಹ್ಞೂ ಹೆಂಗೆಂಗೋ ಹಾಕೊಂಡಿದ್ಯಾ ಪಾಪ
ಹ್ಮ್, ಆಯ್ತು.
ಈ ಥರ.
ಈ ಹ?
ಇದ್ರದ್ದು ಪ್ಯಾಂಟ್ ಎಲ್ಲವ ನೋಡಿ, ಇದ್ರದ್ದು ಪ್ಯಾಂಟ್ ಕುರ್ತಾ ಟೈಪ್ ಬಂದಿರೋದು. ಸಾರಿ, ಕುರ್ತಾ ಅಂತ ಇದ್ದೀನಿ, ಧೋತಿ ಧೋತಿ ಪ್ಯಾಂಟ್ ಇದು.
ದೋತಿ ದೋತಿ ಕುತ್ತ.
ಹ್ಞೂ ನನಗಂತೂ ಇದನ್ನು ನೋಡ್ಬಿಟ್ಟು ಏನು ಇಷ್ಟು ದೊಡ್ಡದು ಬಂದಿದೆ ಅಂದ್ಕೊಂಡಿದ್ದೆ. ತುಂಬ ದೊಡ್ಡದು, ಅಗಲ ಫುಲ್ಲು ಆ ಥರ ಬಂದಿತ್ತು. ಲಾಸ್ಟಲ್ಲಿ ಇದನ್ನು ಸ್ಟಿಚ್ ಮಾಡಿಸಿದ್ದು ನಾನು. ಸೊ ಫೈನಲಿ ಚೆನ್ನಾಗಿ ಬಂತು, ತುಂಬ ಚೆನ್ನಾಗೂ ಕೂಡ ಕಾಣಿಸ್ತಿದ್ದ. ಇದ್ರದ್ದು ಪ್ರೈಸ್ ಅಮೌಂಟ್ ಕೇಳಿದ್ರೆ ಎಷ್ಟು ಗೊತ್ತಾ? ಆನ್ಲೈನಲ್ಲಿ ಮೀಶೋದಲ್ಲಿ ತರಿಸಿದ್ದು ನಾನಿದು ಎರಡು ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ಇದ್ರ ಪ್ರೈಸ್ ಅಮೌಂಟ್. ಆದರೆ ಬಟ್ಟೆ ಅಂತೂ ನಿಜ ಚೆನ್ನಾಗಿದೆ, ಕ್ವಾಲಿಟಿ is very good.
ತಕೊಳ್ಳಿ.
ಅದಾಯ್ತಲ್ಲ. ಇದು ಇದು ಯಾರು ತಂದಿದ್ದು? ವಿಜಿ ಮಾಮ ತಂದಿದ್ದು.
ಇದು ತಕೊಳ್ಳಿ ಕೊಡಿ.
ಇದು ಎರಡನೇ ವರ್ಷದ ಬರ್ಡೇಲಿ ನಮ್ಮ ವಿಜಿ ಕೊಡಿಸಿರೋದು ಅಲ್ವಾಯ್ತು.
ಹ್ಮ್ ತಕೊಳ್ಳಿ ನೋಡಿ.
ಇದನ್ನು ಅಷ್ಟೇ ಎರಡೇ ಸಲ ಹಾಕಿರೋದು ಅವನು. ಅವ್ನ ಬರ್ಡೇಲಿ ಒಂದು ಸಲ, ಮತ್ತು ಯಾರ್ದೋ ಒಬ್ರದ್ದು ಮದುವೆ ಇತ್ತು, ಅವಾಗ ಒಂದು ಸಲ ಹಾಕಿದ್ದಾನೆ. ಅದಾದಮೇಲೆ ಹಾಕಿಲ್ಲ ಅಲ್ವಾ ಪಾಪ?
ಹ್ಮ್
ಇದಕ್ಕೂ ಅಷ್ಟೇ ಮೆರೂನ್ ಕಲರ್ದು ಶರ್ಟ್ಗೆ ಕ್ರೀಮ್ ಕಲರ್ದು ಕೋಟು ಮತ್ತು ಪ್ಯಾಂಟ್ ಬಂದಿರೋದು. ತುಂಬಾ ಚೆನ್ನಾಗಿದೆ.
ಕೊಡಿ.
ಎಲ್ಲ ಎರಡೆರಡು ಸಲ ಹಾಕಿದ್ದಾನೆ. ಅದಾದಮೇಲೆ ಈಗ ಅದು ಅವೆಲ್ಲ ಅವನಿಗೆ ಆಸೆನೇ ಇಲ್ಲ.
ಒಂದ್ಸಲ ತೋರಿಸ್ತೀನಿ ಅಂತ ತೋರ್ಸಾಕಿ ನಾನು. ಇಲ್ಲಿ ಚೆನ್ನಾಯ್ತ ಫ್ರೆಂಡ್ಸ್.
ನೋಡಿ ಚೆನ್ನಾಗಿ ಕಾಣಿಸ್ತಾನ ನನ್ನ ಮಗ.
ಓ ಹಾ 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 ಪಾ, ಇನ್ನೊಂದು ಜಾಬು ಕೊಟ್ಬಿಡ್ತಾರೆ. ಹಾ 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 ಹಾ.
ಹಾಂ
ಹ್ಮ್ ಹೋ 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 ಹೋ.
ಹ್ಞೂ ನೋಡಿ, ಈ ಥರ ತ್ರೀ ಬಟನ್ಸ್ ಬರುತ್ತೆ ಅಲ್ವಾ ಪಾಪ?
ಹ್ಮ್ ಇಲ್ಲಿ ಇಲ್ಲಿ ಬಟನ್ಸ್ ಇಲ್ಲ, ಖಾಲಿ.
ಹ್ಞೂ ಸಾಕು ಕೊಡು. ಮತ್ತು ಈ ಡ್ರೆಸ್ ಬಂದು ಇವಾಗ ರೀಸೆಂಟಾಗಿ ಅವ್ನ ಬರ್ಡೇಗೆ ಮೀಶೋಯಿಂದ ತರಿಸಿದ್ದು. ಈ ಬಟ್ಟೆ ಬಗ್ಗೆ ನಾನು ಹೇಳೇ ಇಲ್ಲ ನಿಮಗೆ. ತುಂಬ ಜನ ತೊಗೊಂಡಿದ್ರು, ಹೇಗೆ ಬರುತ್ತೋ ಏನೋ ಅಂದ್ಕೊಂಡು ಬುಕ್ ಮಾಡಿದ್ದು. ಬಟ್ ನಿಜವಾಗ್ಲೂ ಕ್ವಾಲಿಟಿ ಅಂತೂ ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಜೀನ್ಸ್ ಪ್ಯಾಂಟ್ ಕೂಡ, ಜೀನ್ಸ್ ಪ್ಯಾಂಟು ಮತ್ತು ಇದಕ್ಕೆ ಹಾಫು ಬನಿಯನ್ ರೀತಿ ಟೀ ಶರ್ಟ್ ಬಂದಿರೋದು.
ಜೀನ್ಸ್ ಬಂತು.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ಅಲ್ವಾಯ್ತು?
ಹ್ಮ್ ಹ್ಮ್ ಫ್ರೆಂಡ್ಸ್, ಚಿಂಟು ಟಿವಿಲಿ ನನ್ನ ಬಟ್ಟೆಲ್ಲ ಹಾಕಿದಾಗ ನನ್ನ ಫೋಟೋ ಬಂದ್ಬಿಟ್ಟ.
ನಿಂಗೆ ಇಷ್ಟ ಆಯಿತಾ?
ಏನ್ ಕಿಚ್ತೆ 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 ಏನ್ ಕಿಚ್ತೆ ಬಿಟ್ಟೆ.
ಕಿಸ್ತೆ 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 ಬಿಟ್ಟ ಅವನು. ಅದಾದಮೇಲೆ ಈ ಡ್ರೆಸ್ಸು, ಇದಂತೂ ತುಂಬ ಜನ ಇಷ್ಟಪಟ್ಟಿದ್ರು. ನನಗೆ ಇದು ಸ್ಟಾರ್ಟಿಂಗು ಯಾವುದೋ ರೀಸೆಂಟಾಗೊಂದು ಇದು ಆ್ಯಕ್ಚುಲಿ ಈ ಥರ ಬಂದು ರೀಸೆಂಟಾಗಿ ಆಗಿತ್ತು. ಆವಾಗಲೇ ಈ ಥರ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಹೋಗಿ ಕೂಡ ಕೇಳಿದೆ ಶಾಪಲ್ಲಿ, ಅದು ಒನ್ ಇಯರ್ ಮಕ್ಳಿಗೆ ಮಾತ್ರ ಬರೋದು ಅಂತ ಹೇಳಿದ್ರು. ಅದಾದಮೇಲೆ ನಾನು ನನ್ನ ನನ್ನ ತಂಗಿ ಮದುವೆಲೂ ಕೂಡ ಹಳದಿ ಶಾಸ್ತ್ರಕ್ಕೆ ಹಾಕೋಣ ಇಲ್ಲ ನೈಟ್ ಹಾಕೋಣ ಅಂದ್ಬಿಟ್ಟು ಕೇಳಿದೆ. ಬಟ್ ಎಲ್ಲೂ ಸಿಗಲಿಲ್ಲ. ಇದನ್ನ ನೀವು ಹೊಲಿಸ್ಬೇಕು, ಇಲ್ಲಾಂದರೆ ಸಿಗಲ್ಲ ಅಂತಲೇ ಹೇಳಿದರು. ಅದಾದಮೇಲೆ ಮೀಶೋದಲ್ಲೂ ನೋಡಿದೆ, ಮೀಶೋದಲ್ಲೂ ಕೂಡ ಚೆನ್ನಾಗಿರಲಿಲ್ಲ. ಫೈನಲಿ ಈ ವರ್ಷದ ಬರ್ಡೇಲಿ ಇಲ್ಲೇ ನಮ್ಮ ಏರಿಯಾದಲ್ಲಿರುವಂಥ ಒಂದು ಶಾಪಲ್ಲಿ,
ನಮ್ಮ ಅತ್ತೆ ಕೊಚ್ಚಿದ್ದು.
ಚೆನ್ನಾಗಿದೆ ಅಲ್ವಾ? ಮೆರೂನ್ ಕಲರ್ ಇದು. ಇದರಲ್ಲಿ ಯೆಲ್ಲೋ ಮತ್ತು ಮೆರೂನ್ ಇತ್ತು. ಫೈನಲಿ ನನಗೆ ಈ ಕಲರ್ ಇಷ್ಟ ಅಂತ ಹೇಳಿ ತೊಗೊಂಡೆ. ಇದಕ್ಕೆ ವೈಟ್ ಕಲರ್ ಪ್ಯಾಂಟ್ ಬಂದಿದೆ.
ಫ್ರೆಂಡ್ಸ್, ಆಮೇಲೆ ಇನ್ನೊಂದು ಟೋಪಿದ್ದು ಪ್ಯಾಕ್ ಮಾಡಿ ಇಟ್ಟಿದ್ವಿ. ಅದನ್ನ ಯಾರೇ ಇಸ್ಕೊ ಬಂದಿಲ್ಲ. ಬೇಕರಿಲಿ ಒಂದು ಜೀಪ್ ಕೇಕ್ ಬಂದಿತ್ತು, ಅದು ಇಪ್ಪತ್ತು ಸಾವಿರ ಅಂತೆ ಫ್ರೆಂಡ್ಸ್.
ಆಯ್ತು ಆಯಿತು. ಹ್ಞೂ, ಇಪ್ಪತ್ತು ಸಾವಿರ ಅಂತೆ ಫ್ರೆಂಡ್ಸ್. ಇಪ್ಪತ್ತು ಸಾವಿರ ರೂಪಾಯಿ ಕೇಕ್ ಬರುತ್ತಾ ಫ್ರೆಂಡ್ಸ್? ನೋಡಿ, ಈ ಶರ್ಟು ಮತ್ತು
ಅದು
ಈ ಪ್ಯಾಂಟು ಇದನ್ನ ಯಾರು ಕೊಡಿಸಿದ್ದು?
ನಮ್ಮ ವಿಜಿ ಮಾಮ.
ಈ ವರ್ಷ ಮಾರಿ ಹಬ್ಬಕ್ಕೆ ಅಂತ ವಿಜಿ ಕೊಡಿಸಿದ್ದಿದ್ದು ಬಟ್ಟೆ. ಅಂದರೆ ಇದು ಪಾಪ್ಕಾರ್ನ್ ಶರ್ಟ್ ಅಂತ ಒಂಥರ ಚೆನ್ನಾಗಿದೆ ಅನ್ನಿಸ್ತು. ಕಲರ್ ಕೂಡ ಚೆನ್ನಾಗಿತ್ತು. ಸೊ ಹಾಗಾಗಿ ತಗೊಂಡೆ. ಇದಕ್ಕೆ ಜೀನ್ಸ್ ಪ್ಯಾಂಟ್. ನೋಡಿ, ನಾನು ಮಾತಾಡಬೇಕು ಮಮ್ಮಿ, ನೀವು ಮಾತ್ರ ನೀವು ಸ್ಯಾರಿ ತೋರಿಸಿದ್ದೀರಾ, ನಾನು ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ನಿಂಗೆ ಗುಡ್ಡೆ ಹಾಕ್ಬಿಟ್ಟು ಆರಾಮಾಗಿ ಮಲ್ಲಿಕತ್ತೇನೆ. ಇದು ನ್ಯಾಯನಾ? ಇದನ್ನೆಲ್ಲ ಎತ್ತಕ್ಕಷ್ಟರಲ್ಲೇ ನಮ್ಗೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ಮಕ್ಕಳೇ ಹಂಗೆ ಕೇಳಲ್ಲ, ಏನು ಮಾಡೋದು?
ಮಮ್ಮಿ, ನಾನು ನನ್ನ ಬಟ್ಟೆಗೆ ನಾನು.
ನೆಕ್ಸ್ಟ್ ಇದು ಇದು ಕೂಡ ಆನ್ಲೈನಲ್ಲಿ ತರಿಸಿರೋದು. ಇದು ಇದು ಯಾರು ಕೊಡಿಸಿರೋದು?
ಫ್ರೆಂಡ್ಸ್, ನಡೀತಾನಂತೆ ಯಾರು?
ಇದು ಇವ್ರ ಅತ್ತೆ ಕೊಡಿಸಿರೋದು, ನಮ್ಮ ಪುಟ್ಟಿ ಅಕ್ಕ ಕೊಡಿಸಿರೋದು. ದೀಪಾವಳಿ ಹಬ್ಬದಲ್ಲಿ ಅಂತ ಹೋದ ವರ್ಷ ಕೊಡಿಸಿರೋದು. ಬಟ್ ಒಂದು ಸಲನೂ ನಾನು ಇದನ್ನು ಹಾಕಿಲ್ಲ.
ಇಲ್ಲಿ ಫ್ರೆಂಡ್ಸ್,
ಬ್ಲ್ಯಾಕ್ ಅಂತ ಒಂದು, ಇನ್ನೊಂದು ದೊಡ್ಡ ಸೈಜ್ ಇದು ಅವನಿಗೆ, ಹಾಗಾಗಿ ನಾನು ಇದನ್ನು ಬೇರೆ ಮಾಡಿಲ್ಲ. ಬ್ಲ್ಯಾಕ್ ಶರ್ಟು ನನಗೆ ಗೊತ್ತಿಲ್ಲ ಅವರು ಬುಕ್ ಮಾಡಿದ್ದು.
ಇಲ್ಲಿ ಇಲ್ಲಿ ಫ್ರೆಂಡ್ಸ್ ಗೊತ್ತು
ಸೇಮು ಅವನ ಹತ್ರ ಆಲ್ಮೋಸ್ಟ್ ಈಗ ನೋಡಿದ್ರಲ್ಲ, ಇದೇ ಥರ ಡ್ರೆಸ್ಗಳೇ ಒಂದು ಆರು ಏಳು ಜೊತೆ ಐತೆ.
ಮತ್ತೆ
ಸೊ ಗಂಡು ಮಕ್ಳಿಗೆ ಫ್ರಾಕ್ ಆಗಲಿ ವೆರೈಟಿ ವೆರೈಟಿ ಥರ ಇರಲ್ಲ, ಯಾ ಗಂಡು ಮಕ್ಳಿಗೆ ಸೇಮ್ ಇದೇ ಥರನೇ ಬರೋದು. ಸೊ ಹಾಗಾಗಿ ಗಂಡು ಮಕ್ಳಿಗೆ ಬಟ್ಟೆ ತಗೊಬರೋಕ್ಕೆ ಒಂಥರ ಬೇಜಾರು. ಜೀನ್ಸ್ ಪ್ಯಾಂಟ್ ಒಂದಿದ್ದರೆ ಶರ್ಟು ಟೀ ಶರ್ಟು ಯಾವ್ದಾರು ಒಂದೊಂದು ಕಲರ್ ಕಲರ್ ತಂದು ಹಾಕಿದ್ರು ನಡೀತಿದೆ. ಸೊ ಇದು ಆನ್ಲೈನ್ದು ಚೆನ್ನಾಗಿದೆ, ಬಟ್ ಇನ್ನೂ ಒಂದು ಸಲನೂ ಹಾಕಿಲ್ಲ. ಅದಾದಮೇಲೆ ನೋಡಿ, ಇದು ಪಂಚೆ ಶರ್ಟ್. ಇದನ್ನ ಯಾವಾಗ ತಗೊಂಡಿದ್ದಿದ್ದು? ಇದು ನಿಂತ್ಕೋ ತೋರಿಸು.
ಇದು ಸಂಕ್ರಾಂತಿ ಹಬ್ಬ.
ರಮ್ಮು ಆಂಟಿ ಮದುವೆಲಿ.
ಹ್ಮ್
ಇದು ಸಂಕ್ರಾಂತಿ ಹಬ್ಬದ್ದು.
ಇದು ಓ.
ಇದು ರಮ್ಮು ಮದುವೆಲಿ ಕೊಡಿಸಿರೋದು.
ಆಮೇಲೆ
ನಂದು ಸ್ಯಾರಿ ಹಾಕ್ಕೊಂಡಿದ್ನಲ್ಲ ಮಾರ್ನಿಂಗು, ರಾಮ ಗ್ರೀನ್ ಕಲರ್ ಮತ್ತು ಪಿಂಕ್ದು ಬಾರ್ಡ್ರದ್ದು, ಅದೇ ಕಲರ್ದು ಇವನಿಗೂ ಕೂಡ ಶರ್ಟು ತೊಗೊಂಡಿದ್ದು.
ಹಾಕತ್ತೀನಿ.
ಹಾಕೊಂಡ್ರೆ ರೆಡಿ ಪಂಚೆ ಅದು. ನೋಡಿ, ಹಾಕೊಂಡು ತೋರಿಸ್ತಾನೆ ಪಂಚೆ ಹೇಗೆ ಹಾಕಬೇಕು ಅಂತ. ಹಾಕೋ, ಎದ್ದು ನಿಂತ್ಕೊಂಡು ಹಾಕೋ.
ಮಕ್ಕಳನ್ನೇ ಕಾಣಿಸುತ್ತೆ.
ಮುಖ ಏನಕ್ಕೆ ಪಂಚೆ ಹಾಕೊಳ್ಳೋದು ನೋಡಲಿ. ಹಿಂಗೆ ಅನ್ಕೊಂಡು ಹಿಂಗೆ ಹಾಕ್ಬಿಟ್ಟು ಹಾಕ್ಬಿಟ್ಟು.
ಬಟ್ಟೆ ಕುಡಿ, ಬಟ್ಟೆ ಕುಡಿ.
ಬೇಡ, ಕೂತ್ಕೋ. ನೋಡಿ ಹೇಗೆ ಕಾಣಿಸ್ತಿದ್ದಾನೆ, ಸೂಪರ್ ಅಲ್ಲ?
ಫ್ರೆಂಡ್ಸ್, ಎತ್ಕೋಬೇಕಂದ್ರೆ ಹಿಂಗೆ ಎತ್ಕೋತೀನಿ, ಹಿಂಗೆ ಎತ್ಕೊಂಡು ಹಿಂಗೆ ಹಾಕತ್ತೀನಿ ಅನ್ಕೊಳ್ಳಿ.
ನೋಡಿ ಹೆಂಗೆ ಕಾಣಿಸ್ತಿದ್ದಾನೆ ನಮ್ಮ ಏತು, ಸೂಪರ್ ಅಲ್ಲ? ಕಾಣಿಸ್ತಿಲ್ಲ ಆಯ್ತು ನೀನು. ಕುತ್ಕೊಂಡು ತೋರಿಸು, ಹಿಂಗೆ ಅನ್ಕ ಕುತ್ಕೋ.
ಹಂಗೆ ಫ್ರೆಂಡ್
ಯಾ ಹೆಂಗೆ ನಮ್ಮ ಹುಡ್ಗ. ಇದು ಸಂಕ್ರಾಂತಿ ಹಬ್ಬದ್ದು.
ಫ್ರೆಂಡ್ಸ್ ನನ್ನ ನಮ್ಮ ತಾತ ಹಿಂಗೂ ಹಾಕಳುತ್ತೆ.
ಇದು ಮೊದಲನೇ ವರ್ಷ ಸಂಕ್ರಾಂತಿ ಹಬ್ಬದಲ್ಲಿ ತಗೊಂಡಿದ್ದು. ಇದಕ್ಕೆ ವೈಟ್ ಕಲರ್ ಶರ್ಟು. ಇದು ತಗೊಂಡಿದ್ದಲ್ಲ ಆ್ಯಕ್ಚುಲಿ, ಇದು ಸಿದ್ದು ಅಣ್ಣ ಕೊಡಿಸಿದ್ದು ನನ್ನ ಮಗನಿಗೆ ಅಂತ. ಅವನು ಮೋಸ್ಟ್ಲಿ ಪಂಚೆನೇ ದೊಡ್ಡದಾಗಿತ್ತು, ಇಲ್ಲ ಅವನೇ ಚಿಕ್ಕವನಾಗ್ತಿದ್ದಾನೋ ಗೊತ್ತಿಲ್ಲ. ಪ್ರತಿ ಸಲ ಅಂದರೆ ನೈನ್ ಮಂತ್ ಆಗಿದ್ದಾಗ ಕೊಡಿಸಿದ್ದು ಅವನಿಗೆ.
ಹ್ಞೂ,
ಒಂದು ಮೊದಲನೇ ವರ್ಷ ಸಂಕ್ರಾಂತಿ ಹಬ್ಬದಲ್ಲಿ ನಾನು ಹಾಕಿದ್ದು.
ಬರೀ ಪ್ಯಾಂಟ್.
ನೋಡಿ ಈಗಲೂ ಹಾಕ್ತೀನಿ, ಎದ್ದು ನಿಂತ್ಕೊ. ಈಗಲೂ ಕೂಡ ಅವನಿಗೆ ಕರೆಕ್ಟಾಗಿದೆ ಈ ಪಂಚೆ, ಅದಕ್ಕೋಸ್ಕರನೇ ಕೊಟ್ಟಿಲ್ಲ ಯಾರಿಗೂ ನಾನು. ನೋಡಿ ಇವಾಗ ಕರೆಕ್ಟಾಗಿದೆ.
ಅದರದ್ದು ಇದು ಇದು
ಅದರದ್ದು ಶಾಲು ನಾನು ಮೊನ್ನೆ ಕರ್ಚಿಫ್ ಅಂದ್ಕೊಂಡು ಎತ್ಕೊಂಡು ಹೊರ್ಟೋಗ್ಬಿಟ್ಟಿದ್ದೆ. ಸೊ ಹಾಗಾಗಿ ಅದು ವಾಶ್ ಮಾಡೋದಕ್ಕೆ ಇಟ್ಟಿದ್ದೀನಿ.
ಕತಿ ಫಲ ಇದು.
ಹ್ಞೂ ಕೊಡು, ನನಗೆ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ ಅಲ್ವಾ ಫ್ರೆಂಡ್ಸ್.
ಇದು
ನೆಕ್ಸ್ಟ್ ಈ ಶರ್ಟು ರಾಖಿ ಅವರ ಫ್ರೆಂಡು ಇತುಗೆ ಅಂತ ಬರ್ಡೇಗೆ ಅಂತ ಕೊಡಿಸಿರೋದು ಇದು. ಮತ್ತು ಒಂದು ಜೀನ್ಸ್ ಪ್ಯಾಂಟು. ಬಟ್ ಆ ಜೀನ್ಸ್ ಪ್ಯಾಂಟ್ನ ಅವನು ಹಾಕಿ ಹಾಕಿ ಹಳೇದು ಮಾಡಿಬಿಟ್ಟಿದ್ದ. ಸೊ ಹಾಗಾಗಿ ಅದನ್ನು ನಾನು ತೋರಿಸ್ತಾ ಇಲ್ಲ. ಶರ್ಟ್ ಮಾತ್ರ ಜಾಸ್ತಿ ಹಾಕಲ್ವಲ್ಲ, ಸೊ ಚೆನ್ನಾಗಿದೆ.
ಫ್ರೆಂಡ್ಸ್, ಆಮೇಲೆ ಇಷ್ಟುದ್ದ ಬೆಳೆದಿದೆ, ಆವಾಗಲೂ ಹಾಕೊಂಡಿದ್ದೆ.
ಹಾಂ, ಆವಾಗ ಹಾಕೊಂಡಿದ್ದು ಅವನು ಇಷ್ಟು ಉದ್ದ ಇದ್ದಾಗ ಹಾಕೊಂಡಿದ್ದು. ಹ್ಞೂ ಇದು ಇದನ್ನೇ ನಾನು ಹೇಳಿದ್ದು. ಇದು ಮತ್ತು ಈ ಕಡೆ ಬಾ. ಈ ಪಂಚೆ ಶರ್ಟನ್ನ ಅಣ್ಣ ಕೊಡಿಸಿದ್ದು. ನೋಡಿ ಶರ್ಟು ಅಷ್ಟೇ ಕರೆಕ್ಟಾಗಿದೆ,
ಒಂದು ಜಾಬು ಬಂದ್ಬಿಟ್ಟಿತ್ತಲ್ಲ.
ಈಗ ಇದನ್ನು ಈಚೆ ಇಟ್ಬಿಡ್ಬೇಕು, ಏಕೆಂದರೆ ಇದು ಇನ್ನು ಹಾಕೊಳ್ಳೋಕ್ಕೆ ಚಿಕ್ಕದಾಗ್ಬಿಟ್ಟಿದೆ. ಈ shirt C K C K shirt ಅಂತ ಬಿಡು ಸಾಕು. ಇದನ್ನು ಎರಡನೇ ವರ್ಷದ ಬರ್ಡೇಲಿ ನಮ್ಮ ವಿಜಿ ತಂದಿದ್ದು. ಇದು ಅಷ್ಟೇ, ಇದ್ರ ಪ್ಯಾಂಟು ಅಷ್ಟೇ, ಎಲ್ಲೋ ಅಲ್ಲೇ ಮಿಸ್ ಆಗಿಬಿಟ್ಟಿದೆ. ಇದೂ ಅಷ್ಟೇ, ಒಂದೇ ಸಲ ಹಾಕಿರೋದು, ಹಾಕೇ ಇಲ್ಲ ಅವನು. ದೊಡ್ಡದು ಅಂದ್ಬಿಟ್ಟು ಹಾಗೆ ಹಾಗೆ ಇಟ್ಬಿಟ್ಟಿದ್ದೀನಿ. ಇದು ಲಾಸ್ಟ್ ಇಯರ್ ಬರ್ಡೇಲಿ ಅದೇ ಪ್ಯಾಂಟು ದೊಡ್ಡದು ಅಂತ ಹೇಳಿದ್ನಲ್ಲ, ಅದ್ರ ಜೊತೆ ತಗೊಂಡಿದ್ದು. ಈ ಶರ್ಟ್ ಬಂದು ರಮ್ಮು ರಮ್ಮುದು ಮದುವೆಗೆ ರಿಸೆಪ್ಷನ್ ಬೆಳಗಿನ ಟೈಮ್ ಹಾಕ್ಕೊಳ್ಳೋಕ್ಕೆ ಪಂಚೆ ಶರ್ಟ್ ತೆಗೆದ್ಮೇಲೆ ಅಂದ್ಬಿಟ್ಟು ಈ ಶರ್ಟು ಮತ್ತು ಇನ್ನೊಂದು ಪ್ಯಾಂಟು ಅದನ್ನು ವಾಶ್ಗಿಟ್ಟಿದ್ದೀವಿ. ಇಲ್ಲೊಂದು ಜೇಬು ಇಲ್ಲೊಂದು ಜೇಬು ಹೇಳು ಹಂಗಂತ
ಇಲ್ಲ, ಇಲ್ಲೊಂದು ಜಬ್ಬು, ಇಲ್ಲೊಂದು ಜೇಬು, ಇಲ್ಲೊಂದು ಜೇಬು, ಇಲ್ಲೊಂದು ಜೇಬು.
ಬರುತ್ತಲ್ಲ, ಆ ಥರ ಪ್ಯಾಂಟ್ ಕೊಡಿಸಿದ್ದು ಅವನಿಗೆ. ಸೊ ಹಾಗಾಗಿ ಶರ್ಟ್ ಜಾಸ್ತಿ ಹಾಕೊಳ್ಳಲ್ಲ ಅವನು, ಪ್ಯಾಂಟ್ ಹಾಕೊಳ್ಳೋದು. ಇದು ರಮ್ಮುನೇ ಕೊಡಿಸಿದ್ದು ಲಾಸ್ಟ್ ಇಯರು ಮಾರಿ ಹಬ್ಬಕ್ಕೆ. ಅವಳೇ ಸೆಲೆಕ್ಟ್ ಮಾಡಿ ಈ ಶರ್ ಪದೇ ಪದೇ ಆ ಥರ ಸೆಟ್ಟಲ್ಲಿ ಬೇಡ ಕವ್ಯ ಅಂತ ಹೇಳ್ಬಿಟ್ಟು ಅವಳೇ ಈ ಥರ.
ರಬ್ಬರ್, ಇದು ರಬ್ಬರೇ.
ಇದು ರಬ್ಬರ್ ಥರ ಅಲ್ಲ, ಇದು ಕಾಟನ್ದು ಶರ್ಟು, ಮೆಂತ್ಯ ಕಲರು ಮತ್ತು ವೈಟ್ ಕಲರ್ದು ಬಾಕ್ಸ್ ಬಂದಿದೆ. ಇದು ಮತ್ತು ಜೀನ್ಸ್ ಪ್ಯಾಂಟ್ ಕೊಟ್ಟಿದ್ಲು, ಬಟ್ ಜೀನ್ಸ್ ಪ್ಯಾಂಟ್ ಎಲ್ಲೋಗಿದೆ ಅಂತ ಗೊತ್ತಿಲ್ಲ. ಫೈನಲಿ ನೋಡಿ ಹೀಗಿಸ್ತಾ ಇರೋದು. ಇದು ನೆತ್ ಮಡ್ಗ ಅಷ್ಟರಲ್ಲಿ. ಇದು ಕೂಡ ಆನ್ಲೈನಲ್ಲಿ ತರಿಸಿರೋದು. ಇದನ್ನು ನೋಡಿಬಿಟ್ಟು ಇನ್ನೊಂದು ತರಿಸ್ಕೊಂಡ್ವಿ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಎರಡು ಜೊತೆ ಆನ್ಲೈನಲ್ಲಿ ಡೈಲಿ ನೈಟು ಯೂಸ್ ಮಾಡೋದಕ್ಕೆ ಅಂತ.
ಇಲ್ಲಿ ಪ್ಯಾಂಟ್.
ಇಷ್ಟ ಆಯ್ತಪ್ಪ ನಿಮ್ಗೆ? ಖುಷಿ ಆಯಿತಾ? ನಿನ್ನ ಬಟ್ಟೆಗಳ ಬಗ್ಗೆನೂ ಹೇಳಿದ್ದೀನಿ, ಓಕೆನಾ? ಇದು ನಿಮ್ಗೆ ಇಷ್ಟ ಆದ್ನಾ ಹೇಳು. ನಾನು ನಿಮ್ಗೆ ಇಷ್ಟ ಆದ್ನಾ?
ಇಬ್ರು ಇಷ್ಟ ಹಾಕಿದ್ವಿ.
ಇಬ್ಬರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ನಾನೇ ಸಿಕ್ ನಾನೇ ಸಿಗ್ತೀವಿ ಬಾ ಬಟ್ಟೆ ಇನ್ನೊಂದು ತೋರಿಸ್ತೀನಿ
ಸಾಕು ಸಾಕು ಸಾಕು. ಇಲ್ಲೋಡೀಗ ಫೈನಲಿ ಎಲ್ಲ ಆಯಿತು. ಅವನ ಬಟ್ಟೆಗಳು ತೋರಿಸು ತೋರಿಸು ಮಮ್ಮಿ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ
ನೋಡಿ. ನನ್ನ ಬಟ್ಟೆಗಳು ಯಾರು ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ಮಾಡಿದ್ರೆ ಸಾರಿ.
ನೀಟಾಗಿ ಕೊಡು, ಹಿಡ್ಕೊ ಹಿಡ್ಕೊ ಬಿಡು.